ರಾಜ್ಯ ಮಟ್ಟದ 17 ವರ್ಷದ ಒಳಗಿನ ಬಾಲಕ ಬಾಲಕಿಯರ ಚೆಸ್ ಕಾಂಪಿಟೇಷನ್ ಚದುರಂಗ ಸ್ಪರ್ಧೆಗೆ ಕರ್ನಾಟಕದಿಂದ ಎಲ್ಲ ಸ್ಪರ್ಧಾಳುಗಳಿಗೆ ಮತ್ತು ನನ್ನ ಆತ್ಮೀಯ ಸ್ನೇಹಿತರಿಗೆ, ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಸ್ವಾಗತ, ಸ್ವಾಗತ, ಸ್ವಾಗತ. ಬನ್ನಿ, ಈ ನಮ್ಮ ಸುಂದರ ಕೆನರಾ ಇ-ವಿಷನ್ ಸಂಸ್ಥೆಯಲ್ಲಿ ಕೈಗೊಂಡಿರುವ ಈ ಚೆಸ್ ಕಾಂಪಿಟೇಷನ್ ಸ್ಪರ್ಧೆಯನ್ನು ನಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಕಣ್ತುಂಬಿಕೊಳ್ಳೋಣ. ಬುದ್ಧಿವಂತರಿಗೆ ಆಟ ಅಂದರೆ ಅದು ಚೆಸ್ ಕಾಂಪಿಟೇಷನ್, ಚದುರಂಗ ಸ್ಪರ್ಧೆ. ನನಗೆ ಗೊತ್ತು, ನೀವೆಲ್ಲರೂ ತುಂಬ ಕಾತುರತೆಯಿಂದ, ಮನಸ್ಸಿನಿಂದ, ಹುಮ್ಮಸ್ಸಿನಿಂದ ಕಾಯುತ್ತಾ ಕುಳಿತಿದ್ದೀರಿ ಎಂದು. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಸ್ಪರ್ಧಾಳುಗಳು ಈ ಕೆನರಾ ಇ-ವಿಷನ್ ಸಂಸ್ಥೆಗೆ ಬರ್ತಾ ಇದ್ದಾರೆ. ಕೆನರಾ ಇ-ವಿಷನ್ ಸಂಸ್ಥೆ ಅತ್ಯಂತ ಹೆಮ್ಮೆಯಿಂದ, ಉತ್ಸಾಹದಿಂದ ತನ್ನನ್ನು ತಾನು ಅದ್ಭುತವಾಗಿ ರೆಡಿ ಮಾಡಿಸಿಕೊಳ್ಳುತ್ತಿದೆ. "I love you my Canara E Vision" ಎಂಬ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ಇಲ್ಲಿ ದುಡಿಯುತ್ತಿದ್ದಾರೆ. ಬನ್ನಿ, ಸ್ವಾಗತ, ಸ್ವಾಗತ, ಸ್ವಾಗತ.